ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೇನು ನವರಾತ್ರಿ ಪ್ರಾರಂಭವಾಗ್ತಿದೆ. ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಾಳೆಯಿಂದ ನವರಾತ್ರಿ ಶುರುವಾಗುತ್ತದೆ. ನಾಳೆ ದುರ್ಗಾಮಾತೆಯ ಮೊದಲನೇ ಅವತಾರವಾದಂಥ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಈ ಶೈಲಪುತ್ರಿ ದೇವಿಗೆ ಯಾವ ನೈವೇದ್ಯ ಅರ್ಪಿಸಬೇಕು, ಯಾವ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು, ಈ ಶೈಲಪುತ್ರಿ ದೇವಿಯ ಮಹತ್ವವೇನು, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಜಗಜ್ಜನನಿಯಾದ ತಾಯಿ ದುರ್ಗಾಮಾತೆಯ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಯನ್ನು ನಾವು ನಾಳೆ ಪೂಜಿಸ್ತೀವಿ ಸ್ನೇಹಿತರೆ. ಶೈಲ ಅಂದರೆ ಪರ್ವತ. ಈ ಶೈಲಪುತ್ರಿ ದೇವಿಯು ಪರ್ವತರಾಜನ ಮಗಳು. ಹಾಗಾಗಿ ಈ ತಾಯಿಯನ್ನು ನಾವು ಶೈಲಪುತ್ರಿ ದೇವಿ ಅಂತ ಕರಿತೀವಿ ಸ್ನೇಹಿತರೆ. ಮೂಲತಃ ಈ ತಾಯಿಯು ಪಾರ್ವತಿಯ ಒಂದು ಸ್ವರೂಪ. ದಕ್ಷ ಪ್ರಜಾಪತಿಯ ಮಗಳಾದ ಸತಿಯು ತನ್ನ ತಂದೆ ಒಂದು ಯಜ್ಞವನ್ನು ಏರ್ಪಡಿಸಿರ್ತಾನೆ. ಆದರೆ ಆ ಯಜ್ಞಕ್ಕೆ ಮಗಳು ಮತ್ತು ಅಳಿಯನಾದ ಶಿವನನ್ನು ಆಹ್ವಾನಿಸಿರುವುದಿಲ್ಲ. ಆದರೆ ಸತಿಗೆ ತನ್ನ ತಂದೆಯ ಮನೆಗೆ ಹೋಗಬೇಕು, ಆ ಯಜ್ಞದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವ ಆಸೆಯಿಂದ ಪತಿ ಬೇಡ ಅಂದರೂ ಸಹ ಆ ಯಜ್ಞಕ್ಕೆ ತಾನೂ ಸಹ ಭಾಗಿಯಾಗ್ತಾಳೆ. ಆದರೆ ಕರೆಯದೆ ಬಂದಂಥ ಸತಿಯನ್ನು ನೋಡಿ ದಕ್ಷ ಪ್ರಜಾಪತಿಯು ತ ಅವಳನ್ನು ಹೀಯಾಳಿಸುತ್ತಾನೆ ಮತ್ತು ಅವಮಾನಿಸುತ್ತಾನೆ ಮತ್ತು ತನ್ನ ಗಂಡನನ್ನು ಸಹ ಅವಮಾನಿಸುತ್ತಾನೆ. ಈ ಅವಮಾನವನ್ನು ತಾಳಲಾರದೆ ಸತಿಯು ಆ ಯಜ್ಞಕ್ಕೆ ಹಾರಿ ಪ್ರಾಣದ ಒಂದು ಆಹುತಿಯನ್ನು ಕೊಡ್ತಾಳೆ ಸ್ನೇಹಿತರೆ. ಹೀಗೆ ಪ್ರಾಣತ್ಯಾಗವನ್ನು ಮಾಡಿದಂಥ ಸತೀದೇವಿಯು ಮುಂದಿನ ಜನ್ಮದಲ್ಲಿ ಹಿಮಾಲಯದ ಪರ್ವತದಲ್ಲಿ ಹಿಮವಂತನ ಮಗಳಾಗಿ ಜನಿಸಿದ್ದಕ್ಕೋಸ್ಕರ ಆ ತಾಯಿಯನ್ನು ನಾವು ಹಿಮವಂತನ ಪುತ್ರಿಯಾಗಿ ಜನಿಸಿ ಶೈಲಪುತ್ರಿ ಎಂದು ಕರೆಸಿಕೊಳ್ತಾಳೆ. ಈ ತಾಯಿಯು ವೃಷಭ ವಾಹನೆಯಾದ ಇವಳ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದು ಶೋಭಿಸುತ್ತಿರುತ್ತಾಳೆ. ಇವಳು ದುರ್ಗಾ ದೇವಿಯರಲ್ಲಿ ಮೊದಲನೆಯವಳಾಗಿರುತ್ತಾಳೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಈ ಶೈಲಪುತ್ರಿಯು ಪ್ರತಿಯೊಂದರ ಹಿಂದಿನ ಶಕ್ತಿ, ಎಲ್ಲ ದೇವತೆಗಳ ಅಹಂ ಹಾಗೂ ಪ್ರತಿಷ್ಠತೆಯನ್ನು ಶೈಲಪುತ್ರಿ ದೇವಿಯು ಯಾವ ರೀತಿ ಧ್ವಂಸ ಮಾಡಿದಳು ಎನ್ನುವುದರ ಬಗ್ಗೆ ಉಪನಿಷತ್ತಿನಲ್ಲಿ ಉಲ್ಲೇಖವಿದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಎಲ್ಲ ದೇವತೆಗಳು ವಿನಮ್ರ ಹೃದಯದಿಂದ ಆಕೆಯನ್ನು ನಮಿಸಿದರು ಎಂದು ಹೇಳಲಾಗುತ್ತದೆ. ದೇವಿ ಶೈಲಪುತ್ರಿಯು ಅಂತಿಮ ಶಕ್ತಿ ಮತ್ತು ಪ್ರತಿಯೊಂದರ ಹಿಂದೆಯೂ ಆಕೆಯೇ ಆಗಿದ್ದಾಳೆ ಎಂದು ಅವರೆಲ್ಲರೂ ಹೇಳಿದರು. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಶಿವ ಕೂಡ ತಮ್ಮ ಶಕ್ತಿಗಾಗಿ ಶೈಲಪುತ್ರಿ ದೇವಿಯನ್ನು ಅವಲಂಬಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಶೈಲಪುತ್ರಿ ದೇವಿಯು ಶಕ್ತಿ ಮತ್ತು ದೃಢತೆ ಮತ್ತು ಒಂದು ದೈವಿಕ ಸ್ವರೂಪವಾಗಿದ್ದಾಳೆ ಸ್ನೇಹಿತರೆ. ಇನ್ನು ಈ ಶೈಲಪುತ್ರಿ ದೇವಿಯು ಚಂದ್ರಗ್ರಹವನ್ನು ಆಳುತ್ತಾಳೆ ಸ್ನೇಹಿತರೆ. ಹಾಗಾಗಿ ಈಕೆಯನ್ನು ಪ್ರಶಾಂತದ ದೇವತೆ ಅಂತಲೂ ಸಹ ಕರೀತಾರೆ. ಈ ತಾಯಿಯನ್ನು ನಾವು ಪೂಜೆ ಮಾಡೋದ್ರಿಂದ ಜಾತಕದಲ್ಲಿ ಇರುವಂಥ ಚಂದ್ರದೋಷದ ನಿವಾರಣೆಯಾಗುತ್ತದೆ ಅನ್ನುವ ನಂಬಿಕೆಯೂ ಸಹ ಇದೆ. ನಾಳೆ ಈ ತಾಯಿಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋಕ್ಕಾಗಲ್ಲ ಅನ್ನೋರು ಬೆಳಗ್ಗೆ ಆರು ಗಂಟೆಯಿಂದ ಏಳುವರೆ ಒಳಗಡೆ ಪೂಜೆಯನ್ನು ಮಾಡ್ಬೋದು. ಆ ಸಮಯವನ್ನು ಬಿಟ್ಟರೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಅಭಿಜಿತ್ ಲಗ್ನದಲ್ಲಿಯೂ ಸಹ ಈ ತಾಯಿಯನ್ನು ನಾವು ಪೂಜೆ ಮಾಡ್ಬೋದು. ಈ ತಾಯಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂದರೆ ತುಪ್ಪ. ತುಪ್ಪದಿಂದ ಮಾಡಿದಂಥ ಯಾವುದೇ ನೈವೇದ್ಯ ಆಗ್ಬೋದು, ತುಪ್ಪದ ಅನ್ನ ಆಗ್ಬೋದು, ತುಪ್ಪದ ಪಾಯಸ, ತುಪ್ಪ ಹಾಕಿ ಮಾಡಿದಂಥ ಯಾವುದೇ ಒಂದು ಸಿಹಿ ಖಾದ್ಯವನ್ನು ಈ ತಾಯಿಗೆ ನಾವು ಅರ್ಪಿಸಬಹುದು. ಇಲ್ಲ ಅಂದರೆ ನಾವು ತುಪ್ಪವನ್ನಾದರೂ ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸೋದರಿಂದ ದೀರ್ಘಕಾಲದಿಂದ ಬಳಲುತ್ತಿರುವಂಥ ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಇನ್ನು ಈ ತಾಯಿಗೆ ಕೆಂಪು ಬಣ್ಣದ ಹೂಗಳಂದರೆ ಅತ್ಯಂತ ಪ್ರಿಯ. ಕೆಂಪು ಬಣ್ಣದ ದಾಸವಾಳಗಳು, ಕೆಂಪು ಬಣ್ಣದ ಗುಲಾಬಿ ಹೂಗಳು, ವಿವಿಧ ರೀತಿಯ ಕೆಂಪು ಬಣ್ಣದ ಹೂಗಳಿಂದ ಮತ್ತು ಮಲ್ಲಿಗೆ ಹೂಗಳಿಂದ ಈ ತಾಯಿಯನ್ನು ನಾವು ಪೂಜಿಸಿದರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಸ್ನೇಹಿತರೆ. ಮತ್ತು ಮನುಷ್ಯನ ಒಂದು ಯಶಸ್ಸಿಗೆ ದಾರಿಯನ್ನು ಮಾಡಿಕೊಡ್ತಾಳೆ ಅನ್ನೋದು ಒಂದು ನಂಬಿಕೆ. ಯಾಕಂತಂದರೆ ಈ ತಾಯಿ ದೃಢತೆ ಮತ್ತು ಸಂಕಲ್ಪವನ್ನು ಹೊಂದಿರುತ್ತಾಳೆ. ಹಾಗಾಗಿ ಈ ತಾಯಿಯನ್ನು ಪೂಜಿಸೋದರಿಂದ ಸಕಲ ಯಶಸ್ಸು ಸಹ ಲಭಿಸುತ್ತದೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇನ್ನು ಈ ತಾಯಿಯು ವೃಷಭಾರೂಢನ ರೂಢಳಾಗಿರುತ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ತಾಯಿಗೆ ನಾವು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಈ ತಾಯಿ ಒಂದು ಕೈಯಲ್ಲಿ ತ್ರಿಶೂಲವನ್ನು, ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದು ಪ್ರಶಾಂತತೆಯಿಂದ ರಾರಾಜಿಸುತ್ತಿರುತ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ತಾಯಿಯನ್ನು ನಾವು ಪ್ರಶಾಂತತೆಯ ದೇವತೆ ಅಂತಲೂ ಸಹ ಕರಿತೀವಿ ಸ್ನೇಹಿತರೆ. ನಾಳೆ ಶೈಲಪುತ್ರಿ ದೇವಿಗೆ ನಾವು ಪೂಜೆಯನ್ನು ಮಾಡಿದ ನಂತರ ಕುಂಕುಮಾರ್ಚನೆಯನ್ನು ಮಾಡುತ್ತಾ ಓಂ ಶೈಲಪುತ್ರಿಯೇ ನಮಃ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಸಕಲ ಇಷ್ಟಾರ್ಥಗಳು ಸಹ ನೆರವೇರುತ್ತದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನಾಳೆ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಹೂವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು ಮತ್ತು ಯಾವ ನೈವೇದ್ಯ ಇಟ್ಟರೆ ದೇವಿಗೆ ಅತ್ಯಂತ ಪ್ರಿಯವಾದದ್ದು ಮತ್ತು ಈ ದೇವಿಯು ಸಕಲ ಇಷ್ಟಾರ್ಥಕ್ಕಾಗಿ ನಮ್ಮ ಗುರಿಯನ್ನು ಸಾಧನೆ ಮಾಡೋದಕ್ಕಾಗಿ ಈ ದೇವಿಯನ್ನು ನಾವು ತಪ್ಪದೆ ನಾಳೆ ಆರಾಧನೆಯನ್ನು ಮಾಡಲೇಬೇಕು ಸ್ನೇಹಿತರೆ. ನಾಳೆ ಮತ್ತೆ ನಾನು ಈ ಶೈಲಪುತ್ರಿ ದೇವಿಯ ಒಂದು ಪೂರ್ವಜನ್ಮದ ಕಥೆಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾಳೆ ಖಂಡಿತ ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಿದ ನಂತರ ನಿಮಗೆ ಯಾವಾಗ ಟೈಮ್ ಇರುತ್ತಲ್ಲ ಆವಾಗ ಆ ಕಥೆಯನ್ನು ಕೇಳಿರಿ. ಆ ಕಥೆಯನ್ನು ಕೇಳೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಚಂಚಲತೆ ದೃ ದೂರ ಆಗಿ ದೃಢ ಸಂಕಲ್ಪ ಅನ್ನೋದು ನಮಗೆ ಲಭಿಸುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ.